ಶಿಕ್ಷಣ ಸಚಿವ ಮಧುಪಂಗರಪ್ಪ ಶಿವಮೊಗ್ಗ ಸಂಸದ ರಾಘವೇಂದ್ರ ವಿರುದ್ಧ ಹರಿಹಾಯ್ದಿದ್ದಾರೆ ಹೌದು ಈ ಹಿಂದೆ ಸಂಸದ ರಾಘವೇಂದ್ರ ಶಿವಮೊಗ್ಗದಲ್ಲಿ ವರ್ಗಾವಣೆಯ ದಂಧೆ ನಡೆಯುತ್ತಿದೆ ಎಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ರು ಈ ಹೇಳಿಕೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಮಧುಪಂಗಾರಪ್ಪ ಅಣ್ಣ ತಮ್ಮ ಇಬ್ಬರು ಈ ಹಿಂದೆ ನಿಮ್ಮ ತಂದೆ ಮುಖ್ಯಮಂತ್ರಿಯಾಗಿದ್ದಾಗ ಶಿವಮೊಗ್ಗದಲ್ಲಿ ಇದೇ ದಂಧೆ ಮಾಡುತ್ತಿದ್ದರು ಎಂದು ಹೇಳಿದ್ದಾರೆ ನನ್ನ ಮೇಲೆ ಆಧಾರ ರಹಿತ ಆರೋಪ ಮಾಡಬಾರದು ಎಂದು ಎಚ್ಚರಿಕೆ ನೀಡಿದ್ದಾರೆ ರಾಘವೇಂದ್ರ ಅವರಿಗೆ ಒಂದು ಕೆಟ್ಟ ಚಾಳಿ ಏನಂದ್ರೆ ಗುದ್ದಲಿ ಪೂಜೆ ಮಾಡಿ ಟೇಪು ಹಿಡಿದು ರೆಡಿ ಇರ್ತಾರೆ ಎಂದು ಟಾಂಗ್ ಕೊಟ್ಟಿದ್ದಾರೆ ಇದೇ ರೀತಿ ರಾಘವೇಂದ್ರ ಅವರು ಚಾಳಿ ಮುಂದುವರೆಸಿದರೆ ನಾನು ಕೂಡ ಅಗ್ರೆಸಿವ್ ಆಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ ಈ ಎರಡು ಟೆನ್ಯೂರಲ್ಲೂ ಕೂಡ ಬರೀ ಭಾಷಣ ಮಾಡ್ಕೊಂಡು ಬಂದವರು ಯಾರೂ ಆ ನ್ಯಾಷನಲ್ ಲೈವಲ್ ಇನ್ನೂ ಕಂಪ್ಲೀಟ್ ಓಡಾಡಿಲ್ಲ ಎಲೆಕ್ಷನ್ಗಿಂತ ಮುಂಚೆನೂ ಕೂಡ ಫ್ರಂಟ್ ಮಾಡಿಬಿಟ್ರು ಎಲ್ಲ ಈ ಪಥ ಮಾಡಿಬಿಟ್ಟಿದ್ದೀವಿ ಆ ಪಥ ಮಾಡಿದ್ದೀವಿ ಅಂತ ಹೇಳಿ ಏನೇನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಈಗಾಗಲೇ ಅವ್ರ ಕ್ವಾಲಿಟಿನ ಒಂದು ಎರಡು ಮೂರು ಕಡೆಗೆ ಗೊತ್ತಾಗಿದೆ ನಾನು ಕೂಡ ಡಿ ಸಿ ಅವ್ರಿಗೆ ಹೇಳಿದ್ದೀನಿ ಮೊನ್ನೆ ಒಂದು ವಿಚಾರನ ನಾವು ನೋಡಿದೆ ಮೊನ್ನೆ ರಾಘವೇಂದ್ರ ಅವರು ಏನು ಫುಲ್ಲು ದಂಧೆ ನಡೀತಾ ಇದೆ ಅಂತ ಹೇಳಿ ಟ್ರಾನ್ಸ್ಫರ್ಸ್ ನಮ್ಮ ಜಿಲ್ಲೆಯನ್ನು ಸೇರಿಸಿ ಇಡೀ ರಾಜ್ಯದಲ್ಲಿ ಅಂತೇಳಿ ನಮ್ಮ ಜಿಲ್ಲೆಯ ಉಲ್ಲೇಖ ಮಾಡಿದ್ದಾರೆ ಮೋಸ್ಟ್ಲಿ ಇವ್ರ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಿದ್ದಾಗ ಅಣ್ಣ ತಮ್ಮ ಕೆಲಸ ಮಾಡಿದ್ರು ಇರಬೇಕು ಆ ಚಾಳನೆ ನಮಗೂ ಇದೆ ಅಂತಕ್ಕಂಥದ್ದು ಭಾವನೆ ಏನಾದ್ರು ಹೇಳೋದಾದ್ರೆ ಸುಮ್ ಸುಮ್ಮನೆ ಭಾಷಣ ಮಾಡೋದಾದ್ರೆ ಅದಕ್ಕೆ ಯಾವುದೇ ತರದ ಒಂದು ಪ್ರೂಫ್ ಇಲ್ಲದೆ ಯಾವುದೇ ತರಹದ ವಿಚಾರಗಳಿಲ್ಲದೆ ಸುಮ್ಮನೆ ಏನೋ ಒಂದು ಹೇಳಬೇಕಲ್ಲ ಒಂದು ಸರ್ಕಾರದ ಮೇಲೆ ಅಂತ ಹೇಳಿದ್ರೆ ಮನೆ ರಾಜೇಂದ್ರ ನಿಮ್ಮ ಅಪ್ಪ ಯಾಕೆ ಜೈಲಿಗೆ ಹೋದ್ರು ಅಂತ ಹೇಳಿ ನೀವು ಹೇಳ್ಬೇಕಾಗತ್ತೆ ಯಾಕೆಂದ್ರೆ ನಾನು ಒಬ್ಬ ಉಸ್ತುವಾರಿ ಸಚಿವ ಇರಲಿ ನನ್ನ ಜವಾಬ್ದಾರಿ ಇರ್ತದೆ ನಾವು ಏನೇ ತೀರ್ಮಾನಗಳನ್ನು ತಗೊಂಡ್ರು ಕೂಡ ಇಲ್ಲಿಯ ಜನರಿಗೆ ಸಹಕಾರ ಆಗ್ತಕ್ಕಂಥದ್ದು ಸರ್ಕಾರ ಸರ್ಕಾರ ನಿಮ್ದು ಅಲ್ಲ ರಾಘವೇಂದ್ರ ನೀವು ವಿರೋಧ ಪಕ್ಷದಲ್ಲಿ ಪಕ್ಷದಲ್ಲಿರೀರಿ ನೀವು ಕುತ್ಕೊಂಡು ಜೋಗಕ್ಕೆ ಹೋದಾಗ ಟೀಕಾ ಟಿಪ್ಪಣಿ ಮಾಡೋದು ಕೂಲಿಂಗ್ ಗ್ಲಾಸು ಅಂತ ಜೋಗಕ್ಕೆ ನೀವು ನಿಮ್ಮ ಅಪ್ಪನ ಮನೆಯಿಂದ ತಂದಿಲ್ಲ ಮಧು ಬಂಗಾರಪ್ಪನೂ ನಮ್ಮ ಅಪ್ಪನ ಮನೆಯಿಂದ ಏನು ತಂದಿಲ್ಲ ಇದನ್ನು ಕುತ್ಕೊಂಡು ಯಾವನು ಟೀಕಾ ಟಿಪ್ಪಣಿ ಮಾಡ್ತಕ್ಕಂಥದ್ದಲ್ಲ ಬಂಗಾರಪ್ಪಾಜ್ರು ಯಾವಾಗ್ಲೂ ಕನ್ಸ್ ಕಟ್ಟಿದ್ರು ಇವ್ರ ಹಣ ಇವ್ರ ಮನೆಯ ತಂದಿಲ್ಲ ಈಗ ಸಿಗಂದು ಗ್ರಿಡ್ ಜಪ್ಪ ಎಷ್ಟು ವರ್ಷದಿಂದ ಈಗ ಫಿನಿಶ್ ಆದ ತಕ್ಷಣ ಇಲ್ಲ ನಾನ್ ಮಾಡಿಸಿದ್ದು ನಾನ್ ಮಾಡಿಸಿದ್ದು ಯಾಕೆ ನೀನೇ ಮಾಡಿಸಿರೋದು ಆಯ್ತು ನೀವೇ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ದುಡ್ಡು ಕೊಟ್ರಿ ನಮ್ಮ ಲೆಕ್ಕ ಕೊಟ್ಟಿದ್ದೀರಾ ಕೇಳಿದಿರ ನೀವ್ ಯಾರಾದರೂ ಶಿವಮೊಗ್ಗದಿಂದ ಎಷ್ಟು ಟ್ಯಾಕ್ಸ್ ಹೋಗಿದೆ ರಾಜ್ಯ ಸರ್ಕಾರದ ಬೊಕ್ಕಸದ ಮೂಲಕ ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಎಷ್ಟು ನೀವು ಕೇಳ್ಬೇಕಾಗತ್ತ ಯೋಗ್ಯತೆ ಇದೆಯಾ ನಿಮಗೆ ಕುತ್ಕೊಂಡು ಇಲ್ಲಿ ದಂಧೆ ಮಾಡ್ತಾರೆ ಇದನ್ನ ಏನು ಟ್ರಾನ್ಸ್ಫರ್ ದಂಧೆ ಅವೆಲ್ಲ ನಿಮಗೆ ಕೆಟ್ಟ ಚಾಳಿ ಇರಬಹುದು ನೀವೆಲ್ಲ ಮಾಡಿ ಮಾಡಿ ಅಭ್ಯಾಸ ಆಗಿ ನಿಮ್ಮನ್ನ ಹೀನಾಯವಾಗಿ ಇವತ್ತು ಜನರು ಇವತ್ತು ರಾಜ್ಯ ಮಟ್ಟದಲ್ಲಿ ಸೋಲಿಸಿದ್ದಾರೆ ಸುಮ್ಮನೆ ಕೂತ್ಕೊಂಡು ಒಂದು ಸರ್ಕಾರದ ಸ್ವೇತ ಉಪಚಾರಕ್ಕೆ ಬಂದು ಭಾಷಣ ಮಾಡೋದಿದೆಯಲ್ಲ ರಾಘವೇಂದ್ರವನ್ನ ನಿಲ್ಲಿಸಬೇಕಾಗ್ತದೆ ಅದನ್ನು ಮತ್ತೆ ನಾವು ಇನ್ನೂ ಕೆದಕಬೇಕಾಗತ್ತೆ ಯಾರ್ಯಾರು ಜೈಲಿಗೆ ಹೋದ್ರು ಯಾಕೆ ಹೋದ್ರು ಏನೇನು ಕೇಸ್ಗಳಿದ್ದಾವೆ ನಿಮ್ಮ ಮೇಲೆ ನೀವು ಎಲ್ಲಿಂದ ಎಲ್ಲಿಗೆ ಬಂದ್ರಿ ಮುನ್ಸಿಪಾಲ್ಟಿಯಿಂದ ಎಲ್ಲಿಗೆ ಬಂದ್ರಿ ಅದನ್ನೆಲ್ಲನೂ ವಿಚಾರ ತೆಗಿಬೇಕಾಗತ್ತೆ ಅದಕ್ಕೆ ಹುಷಾರಾಗಿರ್ಬೇಕು ನನ್ನ ಒಂದು ಉಸ್ತುವಾರಿ ಸಚಿವನಾಗಿ ಯಾವುದೇ ಥರದ ನೀವು ಮಾತಾಡಬೇಕಾದ್ರೆ ಒಂದು ವಿಚಾರಗಳನ್ನ ಇಟ್ಕೊಂಡು ಮಾತಾಡಬೇಕು ಈಗಲೂ ಕೂಡ ಮಾಡಿದ್ದಾರೆ ಕೆಲವರಿಗೆ ಆಫೀಸರ್ಸಿಗೆ ಕೇಳಿದ್ದಾರೆ ಅವರು ವಿಚಾರಗಳನ್ನ ಅವ್ರನ್ನೆಲ್ಲ ಪಟ್ಟಿಂಗ್ನೆಲ್ಲ ಬಿಟ್ಟು ನನ್ನ ಹತ್ರ ಕಳಿಸ್ತಾರೆ ಹೋಗಿ ಹೇಳ್ರಿ ಹಿಂಗೆ ಹಿಂಗೆ ಕೆಲಸ ಮಾಡಿಸ್ರಿ ಅಂತ ಹೇಳಿ ಅದನ್ನೆಲ್ಲ ನಾನು ಬಿಚ್ಚಿಡ್ಬೇಕಾಗತ್ತೆ ನಾನು ಒಂದೇ ಸಾರ್ವಜನಿಕರಿಗೆ ನಮ್ಮ ಜಿಲ್ಲೆಗೆ ನಾಳೆ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮನೆ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನನ್ನ ಕರ್ತವ್ಯ ಏನಿದೆ ನನ್ನ ಜಿಲ್ಲೆಯಲ್ಲಿ ಅದನ್ನ ಸಾರ್ವಜನಿಕರಿಗೆ ಸಹಕಾರ ಆಗ್ತಕ್ಕಂಥದ್ದು ನಿರ್ಧಾರದಲ್ಲಿ ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದ್ರೂ ತೀರ್ಮಾನ ತಗೊಳ್ತೀವಿ ಸಾರ್ವಜನಿಕರ ಸಹಕಾರಕ್ಕೆ ಮಾತ್ರ ಯಾವುದೇ ಪಕ್ಷದ ವಿರುದ್ಧ ಆಗ್ಲಿ ಪರವಾಗಿ ಯಾವತ್ತು ಯಾವತ್ತೂ ಕೂಡ ನಾವು ಮಾಡೋದವಲ್ಲ ನಾವು ಮಾಡೋದಕ್ಕೂ ಹೋಗೋದಿಲ್ಲ ಇದನ್ನ ನಾನು ರಾಘವೇಂದ್ರ ಅವರಿಗೆ ಹುಷಾರಾಗಿ ಬಂದು ಬಂದಾಗೆಲ್ಲ ಹೇಳೋದು ಒಂದೊಂದು ವಿಚಾರಗಳನ್ನ ಹೇಳೋದು ಬ್ರಿಡ್ಜ್ ಮುಂದೆ ಹೋಗಿ ಇಲ್ಲಿಗಲ್ ಆಗಿ ಅವರು ಅದೊಂದು ಕೆಟ್ಟ ಅಭ್ಯಾಸ ಇದೆ ಅವ್ರ ಅಪ್ಪನ್ ಮನೆಯಿಂದ ತಂದಂಗೆ ಹೋಗೋದು ಟೇಪ್ ಇವರೇ ಇಡ್ಕತ್ತಾರೆ ಇವರೇ ಕಟ್ ಮಾಡ್ತಾರೆ ಅವ್ರಿಗೊಂದು ಕೆಟ್ಟ ಚಾಳಿ ಅವ್ರಿಗೆ ಇನ್ನೂ ಏನಾಗ್ಬಿಟ್ಟಿದೆ ಮೋಸ್ಟ್ಲಿ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಅಪ್ಪಂದೇ ಸರ್ಕಾರ ಬಿಜೆಪಿದ ಸರ್ಕಾರ ಅಂತ ಹೇಳಿ ಅನ್ಕೊಂಡಿರ್ಬೇಕು ಹುಷಾರಾಗಿರ್ಬೇಕಾಗುತ್ತೆ ನಿಮ್ಮಲ್ಲಿ ಮಾತಾಡ್ಬೇಕಾದ್ರೆ ನಾನು ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ಬೇಕಾಗತ್ತೆ ಅದನ್ನ ನಾನು ಅನಿವಾರ್ಯವಾಗಿ ಯಾಕೆಂದ್ರೆ ಮಾಧ್ಯಮದಲ್ಲಿ ಮೊನ್ನೆ ನೋಡಿದೆ ನಾನು ಯಾವ್ದಾದ್ರು